ಇದು ಕರಾವಳಿ ಭಾಗಕ್ಕೆ ಮಾತ್ರ ಈಗ ದೈವದ ಪರಿಚಯ ಆಗಿಲ್ಲ, ರಾಜ್ಯಾದ್ಯಂತ ಪರಿಚಯ ಆಗಿದೆ. ಈ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ಬೇಕಾದ್ರೆ ಎಲ್ಲರ ಪ್ರಶ್ನೆ ಯಾಕೆ ಹೀಗಾಯ್ತು ಅಂತ. ಬನ್ನಿ, ಇದ್ರ ಬಗ್ಗೆ ಏನಾಯ್ತು, ಯಾಕೆ ಹೀಗಾಯ್ತು, ಮುಂದಕ್ಕೆ ಏನಾಗಬೇಕು, ದೈವ ಏನ್ ನುಡಿತು ಅಂತ ಸುದೀರ್ಘವಾಗಿ ಮಾತನಾಡ್ಲಿಕ್ಕೆ ನಮ್ಮ ಜೊತೆ ಎಂ ದುಗ್ಗಣ್ಣ ಅಂತ ಸಾವಂತರು, ಅನುವಂಶಿಕ ಮುಖ್ಯಸ್ಥರು ಆ ದೇವಸ್ಥಾನದಲ್ಲಿ, ಅವರೇ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ತೆ ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ನಾನು ವಿದ್ಯಾ ಅಂತ ಮಾತಾಡ್ತಾ ಇರೋದು.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್. ನಮಸ್ತೆ.
ಹಲೋ,
ಹಲೋ, ನಮಸ್ತೆ ಮೇಡಮ್. ನಮಸ್ತೆ ನಮಸ್ತೆ.
ನಮಸ್ತೆ ಸರ್. ನನಗೆ ಈ ಘಟನೆ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ಬೋದಾ ಸರ್ ನೀವು? ಯಾಕೆ ಹೀಗಾಯ್ತು, ಯಾವತ್ತಾಯ್ತು ಅಂತ?
ಈ ವರ್ಷ
ಹ್ಮ್
ನಮ್ಮ ಜಾತ್ರೆ ರಥೋತ್ಸವ ಮಹೋತ್ಸವ ಏಪ್ರಿಲ್ ಹನ್ನೊಂದರಿಂದ ಹದಿನೆಂಟರ ತನಕ ಜರುಗಿತ್ತು.
ಹ್ಮ್ ಹ್ಮ್ ಹ್ಮ್
ಏಪ್ರಿಲ್ ಹನ್ನೊಂದಕ್ಕೆ ಧ್ವಜಾರೋಹಣವಾಗಿ ಹದಿನೆಂಟರಂದು ಮಹೋತ್ಸವದ ಸಂದರ್ಭ.
ಹ್ಮ್
ವರ್ಷಂಪ್ರತಿ ನಡೆಯುವಂತಹ ಈ ಒಂದು ಮಹೋತ್ಸವದಲ್ಲಿ ಸಹಸ್ರಾರು ಜನ ಭಾಗಿಸ್ತಾ ಇದ್ದಾರೆ, ಭಾಗವಹಿಸಿದ್ದಾರೆ.
ಹ್ಮ್ ಹ್ಮ್
ನಾವು ಈ ವರ್ಷ ಅಚಾನಕ್ಕಾಗಿ ನಮ್ಮ ರಥದ ಮೇಲ್ಛಾವಣಿ ಕೆಳಗೆ ಬಿದ್ದಿದೆ.
ಹ್ಮ್
ಮುಖ್ಯ ಕಾರಣ ಎರಡು ಚಕ್ರಗಳ ನಡುವೆ ಇರತಕ್ಕಂಥ ಒಂದು ಆಕ್ಸಿಲ್ ಅಂತ ಹೇಳುವಂಥದ್ದು ಏನಿದೆ, ಆ ಚಕ್ರ, ಆ ಆಕ್ಸಿಲ್ ಚಕ್ರ, ಚಕ್ರದ ಒಳಗಿರತಕ್ಕಂಥ ಆಕ್ಸಿಲ್ ಅದು ಕಟ್ಟಾಗಿ ಬಿದ್ದಂಥದ್ದು. ಅದು ನಮ್ಮ
ಹಾ ಸರ್, ಹಾ ಸರ್, ಕೇಳಿಸ್ತಾ ಇದೆ ಸರ್, ಕೇಳಿಸ್ತಾ ಇದೆಯಾ?
ಕೇಳಿಸ್ತೇವೆ. ಹಾ
ಓಕೆ ಸರ್, ಕಂಟಿನ್ಯೂ ಮಾಡಿ ಸರ್.
ಹಾ ನಾವು ಪ್ರತಿ ವರ್ಷ ಕೂಡ ರಥೋತ್ಸವಕ್ಕಿಂತ ಮೊದಲು ಆ ಸರ್ಕಾರದ ಲೋಕೋಪಯೋಗಿ ಇಲಾಖೆಯಿಂದ ದೃಢೀಕರಣ ಪತ್ರ, ಅದು ಫಿಟ್ನೆಸ್ ಉಂಟು ಅಂತ ಹೇಳುವಂಥದ್ದು ತಗೊಳ್ತೇವೆ. ಈ ಸಲ ಕೂಡ ಅದೇ ರೀತಿ ನಾವು ತಗೊಂಡಿದ್ದೇವೆ.
ಹ್ಮ್
ಇದು ನಮ್ಮ ಕಣ್ಣಿಗೆ ಕಾಣಿರತಕ್ಕಂತಹ ಕಡೆಯಲ್ಲಿ ಇರತಕ್ಕಂಥ ಒಂದು ಲೋಪ ಲೋಪ ಅದು ಆಕ್ಸಿಲ್ ಮುರಿದು ಬಿದ್ದ ಕಾರಣ ರಥೋ ರಥ ಮೇಲ್ಛಾವಣಿ ಬಿದ್ದಿದ್ದು.
ಹ್ಮ್
ಇದು ನಾವು ಕಾಲ ಕಾಲಕ್ಕೆ ಸುಮಾರು ಈ ರಥ ಸುಮಾರು ಇನ್ನೂರು ವರ್ಷಗಳ ಹಳೆಯ ರಥವಾಗಿದ್ದರೂ ಕೂಡ ಕಾಲ ಕಾಲಕ್ಕೆ ನಾವು ಅದನ್ನು ರಿಪೇರಿ ಮಾಡಿಕೊಂಡು ಬಂದಿದ್ದೇವೆ. ಎರಡು ಸಾವಿರದ ಹದಿನೇಳು ಹದಿನೆಂಟರ ಸುಮಾರಿಗೆ ಕೂಡ ಇರತಕ್ಕಂತಹ ಒಂದು ನಾವು ರಥವನ್ನು ನಾವು ದುರಸ್ತಿ ಮಾಡಿ ಸುಸಜ್ಜಿತವಾಗಿ ಇದ್ದಂತಹ ಒಂದು ರಥ ಮುಖ್ಯವಾಗಿ ಇರತಕ್ಕಂಥ ಕಾರಣವೇ ಎಕ್ಸಿಲ್ನ ರಥದ ಒಳಗಿರತಕ್ಕಂಥ ಎಕ್ಸಿಲ್ ಏನಿದೆ ಅದು ಮುರಿದು ಬಿದ್ದದ್ದು. ಆ ಕಾರಣ ಹೇಳ್ತಾರೆ, ಬೇರೆ ಏನಿಲ್ಲ ಕಾರಣ, ಏನು ಏನು ಕಾರಣ ಇಲ್ಲ ಮೇಡಮ್.
ಓಕೆ, ಅಂದ್ರೆ ಇದು ವೈಜ್ಞಾನಿಕ ಅಂದ್ರೆ ಟೆಕ್ನಿಕಲ್ ಇಶ್ಯೂ ಇತ್ತು, ಹಾಗಾಗಿ ಬಿದ್ದಿದೆ, ಬೇರೆ ಇನ್ನೇನು ಆತಂಕ ಪಡೋ ಅಗತ್ಯ ಇಲ್ಲ ಅಂತನಾ?
ಇಲ್ಲ, ಹೌದು, ಏನು ಆತಂಕ ಪಡುವ ಅಗತ್ಯ ಇಲ್ಲ.
ಓಕೆ ಸರ್, ಈಗ ಇನ್ನೂರು ವರ್ಷದ ಹಳೇದು ಅಂತ ಹೇಳಿದ್ರಿ. ಆಲ್ಸೋ ಪ್ರತಿ ವರ್ಷ ಈ ರೀತಿಯ ರಥೋತ್ಸವ ಮಾಡ್ಬೇಕಾದ್ರೆ ಒಂದು ಫಿಟ್ನೆಸ್ ಪೇಪರ್ಸ್ ಅಂತೆಲ್ಲ ತಗೊಳ್ತೀರಾ ನೀವು ಅಲ್ವಾ? ಅದ್ರಲ್ಲಿ ಯಾವುದೇ ರೀತಿಯ ಸಮಸ್ಯೆ ಕಂಡು ಬಂದಿರ್ಲಿಲ್ವಾ?
ತಗೊಳ್ತೇವೆ, ಹೌದು ತಗೊಳ್ತೇವೆ.
ಯಾವ ರೀತಿಯ ಸಮಸ್ಯೆಯೂ ಕಂಡು ಬಂದಿಲ್ಲ. ಈ ಸಮಸ್ಯೆ ಇದ್ದದ್ದು ಏನಂತ ಹೇಳಿ ರಥದ ರಥ ರಥದ ಚಕ್ರದ ಇಡೆಯಲ್ಲಿದ್ದಂತಹ ಒಂದು ನ್ಯೂನತೆ, ಅದು ನಮ್ಮ ಕಣ್ಣಿಗೆ ಕಾಣದೇ ಇರುವಂತಹ ಒಂದು ನ್ಯೂನತೆ, ಅದು ನಮ್ಮ ಕಣ್ಣಿಗೆ ಕಾಣ್ತಿರ್ಲಿಲ್ಲ.
ಓಕೆ ಹಾ ಓಕೆ
ಹಾಗಾಗಿ ಅದು ಆ ರೀತಿ ಆದದ್ದು.
ಓಕೆ, ಈಗ ಚರ್ಚೆ ಆಗ್ತಾ ಇರುವಂತದ್ದು ಸರ್, ದೈವ ಒಂದು ನುಡಿಯನ್ನ ಕೊಟ್ಟಿದೆ, ಆಡಳಿತ ಮಂಡಳಿಯಲ್ಲಿ ಎಲ್ಲವೂ ಸರಿ ಇಲ್ಲ, ಹಾಗಾಗಿ ಇದು ಒಂದು ಮುನ್ಸೂಚನೆ ಅದಕ್ಕೆ ಅಂತ.
ಆ ಹಾ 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 ಆಡಳಿತ ಮಂಡಳಿಯಲ್ಲಿ ದೈವದ ನುಡಿ ನಾವು ಗೌರವಿಸ್ತೇವೆ.
ಹಾ,
ಆದರೆ ಅಂತ ಅಂತ ಆಡಳಿತ ಮಂಡಳಿಯಲ್ಲಿ ಅಂತಹ ನ್ಯೂನತೆ ಎದ್ದು ಕಾಣುವುದಿಲ್ಲ. ಇವತ್ತು ಆಡಳಿತ ಮಂಡಳಿ ಅಂತ ಇರುವಂಥದ್ದು ಏನಿದೆ, ಅನುವಂಶಿಕ ಆಡಳಿತ ಮುಕ್ತೇಸರಾಗಿ ನಾವಿದ್ದೇವೆ.
ಓಕೆ. ಹ್ಮ್ ಹ್ಮ್
ಸರ್ಕಾರದ ಕಾರ್ಯನಿರ್ವಹಣಾ ನಿರ್ವಹಣಾ ನಿರ್ವಹಣಾಧಿಕಾರಿಗಳು ಇಬ್ಬರು ಕೂಡ ಆಡಳಿತ ಮಂಡಳಿ ಜೊತೆಗೆ ನಾವು ಸಮಾಜದ ಎಲ್ಲಾ ಜನರನ್ನು ಸೇರಿಸಿಕೊಂಡು ಯಾವುದೇ ಒಂದು ಕಾರ್ಯಕ್ರಮವನ್ನು ನಡೆಸ್ತೇವೆ.
ಹ್ಮ್ ಹ್ಮ್
ಆಡಳಿತ ಮಂಡಳದ ನಿರ್ವಹಣೆ ನಿರ್ವ ನ್ಯೂನತೆ ಎದ್ದು ಕಾಣುವುದಿಲ್ಲ. ಅದು ಅಂತ ಅಂಥದ್ದೇನು ಇಲ್ಲ. ನಮ್ಮಲ್ಲಿ ಒಳ್ಳೆ ರೀತಿಯ ಸಾಮರಸ್ಯ ಇದೆ.
ಹಾ,
ಸಾಮರಸ್ಯದಿಂದ ನಾವು ಕಾರ್ಯಾಚರಣೆ ಮಾಡ್ತಾ ಇದ್ದೇವೆ.
ಓಕೆ. ಈಗ ಅದೇ ದೇವಸ್ಥಾನದ ಒಳಗಿನ ಸಂಘರ್ಷದಿಂದಲೇ ಹಿಂಗಾಯಿತು. ಆಮೇಲೆ ಮುಂದಕ್ಕೆ ನೀವು ಮತ್ತೊಂದ್ಸಲ ಪ್ರಶ್ನೆ ಚಿಂತನೆಯನ್ನ ಮುಂದಕ್ಕಿಡಿ, ಇನ್ನೊಂದ್ಸಲ ಈ ರಥೋತ್ಸವ ಮಾಡಿ ಅಂತೆಲ್ಲ ದೈವ ನುಡಿದಿದೆ ಅಂತ. ಹಾಗಾದ್ರೆ ಇದನ್ನ ಹೇಗೆ ಕನ್ಸಿಡರ್ ಮಾಡ್ತೀರಿ ಸರ್? ಇದು ಟೆಕ್ನಿಕಲ್ ಇಶ್ಯೂ ಹಾಗಾಗಿದೆ ಅನ್ನೋದಾದ್ರೆ ದೈವದ ನುಡಿಯನ್ನ ಹೇಗೆ ಕನ್ಸಿಡರ್ ಮಾಡ್ತೀರಿ ನೀವು?
ನಾವು ನಾವು ಇದು ಯಾಕೆಂತ ಹೇಳಿದ್ರೆ, ನಾವು ದೈವದ ಮತ್ತು ದೇವರ ಮತ್ತೆ ಧರ್ಮದ ಸೈಡ್ನಲ್ಲಿ ಹೋಗುದಿದ್ರೆ ಕಣ್ಣಿಗೆ ಕಾಣದ ಲೋಪ ದೇವರಿಗೆ ಗೊತ್ತಿತ್ತು ಈ ರೀತಿ ಆಗಿದೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ದೇವರಿಗೆ ಗೊತ್ತಿದ್ದ ಇದು ಗೊತ್ತಿತ್ತು.
ಹ್ಮ್ ಹಾ ಸರ್, ಹಾ ಸರ್ ಹೇಳಿ ಸರ್. ಕೇಳಿಸ್ತಾ ಇದೆಯಾ
ಹಾ, ಕೇಳಿಸ್ತದೆ ಕೇಳಿಸ್ತದೆ.
ಸರ್? ಮುಂದುವರ್ಸಿ ಸರ್, ನೀವು ಹೇಳ್ತಾ ಇದ್ರಿ. ಓಕೆ, ಲೋಪದ ಬಗ್ಗೆ ಮಾತಾಡ್ತಾ ಇದ್ರಿ, ಮುಂದುವರ್ಸಿ.
ಹಾ, ಹೌದು ಹೌದು. ಏನೋ ಒಂದು ಲೋಪ ಇದೆ ಎನ್ನುವಂಥದ್ದು ದೇವಿ ನಮಗೆ ತೋರಿಸಿಕೊಟ್ಟಿದ್ದಾರೆ.
ಹಾ,
ಯಾಕೆಂತ ಹೇಳಿದ್ರೆ ದೇ ನಮ್ಮಲ್ಲಿ ನಮಗೆ ನಮಗೆ ಗೊತ್ತಿರತಕ್ಕಂತ ಗೊತ್ತಿರ ಗೊತ್ತಿರದೇ ಇರತಕ್ಕಂತ ಒಂದು ಲೋಪ ಇದು ಖಂಡಿತ ಇದೆ. ಆ ಕಾರಣಕ್ಕಾಗಿ ಈ ರೀತಿ ಆಗಿದೆ.
ಓಕೆ
ನಾವು ದೇವರನ್ನು ಪ್ರೀತಿಸ್ತೇವೆ, ದೇವರು ನಮ್ಮನ್ನು ಪ್ರೀತಿಸ್ತಾರೆ.
ಓಕೆ. ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಇಂತಹ ಒಂದು ಈ ರೀತಿಯ ಒಂದು ಅನಾಹುತ ಆಗಿದ್ರು ಕೂಡ ಯಾವುದೇ ರೀತಿಯ ಜೀವಹಾನಿ ಆಗಿಲ್ಲ.
ಹಾ ಹ್ಮ್
ಜೊತೆಗೆ ದೇವರು ಕೂಡ ಕೆಳಗೆ ಬಿದ್ದಿಲ್ಲ, ನೆಲಕ್ಕೆ ಬಿದ್ದಿಲ್ಲ.
ಹ್ಮ್ ಹ್ಮ್
ರಥದಲ್ಲಿದ್ದಂತಹ ಪುರೋಹಿತರು ಅವರಿಗೆ ಏನೇ ಯಾವ ರೀತಿಯ ಅಪಾಯವೂ ಆಗಿಲ್ಲ. ಇದೆಲ್ಲ ಏನಂತಂದ್ರೆ ನಮ್ಮ ದುರ್ಗಾ ಪರಮೇಶ್ವರಿಯ ಮಹಿಮೆ.
ಹ್ಮ್
ಏನೋ ಒಂದು ಲೋಪ ಇದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಆ ಕಾರಣಕ್ಕಾಗಿ ನಾವು ಮುಂದಿನ ದಿನಗಳಲ್ಲಿ ಇವಾಗಲೇ ನಾವು ಇವಾಗಲೇ ನಾವು ಈ ಬಗ್ಗೆ ಕಾರ್ಯಪ್ರವೃತ್ತರಾಗಿದ್ದೇವೆ. ಒಂದು ಪ್ರಶ್ನಾ ಚಿಂತನೆಯನ್ನು, ಅಷ್ಟಮಂಗಳ ಪ್ರಶ್ನೆಯನ್ನು ಇಡುವುದರ ಮುಖಾಂತರ ಎಲ್ಲಿ ಏನಾಗಿದೆ ಎನ್ನುವಂಥದ್ದನ್ನು ನಾವು ಇವತ್ತು ಆ ಚಿಂತನೆ ಮಾಡತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಮಾಡ್ತಾ ಇದ್ದೇವೆ.
ಹ್ಮ್ ಓಕೆ, ಈಗ ಪ್ರಶ್ನೆ ಚಿಂತನೆ ಇಡ್ತೀರಿ ಹಾಗಾದ್ರೆ, ಇದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಕೊಡ್ಬೋದಾ ಸರ್?
ಹೌದು,
ಪ್ರಶ್ನೆ ಚಿಂತನೆ ಅಂದ್ರೆ ಹೇಗಿರುತ್ತೆ, ಯಾಕೆ ಮಾಡ್ತೀರಾ ಇದನ್ನ, ಮತ್ತೆ ಹೇ ಯಾರು ಮುಂದೆ ಇಡ್ತೀರಾ, ಹೇಗೆ ಡಿಸೈಡ್ ಮಾಡ್ತೀರಾ ಅಂತ ಸ್ವಲ್ಪ ಹೇಳ್ಬೋದಾ ನಮಗೆ?
ಆ, ಇವತ್ತು ನಾನು ಹಾಗೆ ಹೇಳಿದಾಗೇನೆ ನಮ್ಮ ಕಣ್ಣಿಗೆ ಕಾಣದಿದ್ದಂತಹ, ನಮಗೆ ಗೋಚರ ಆಗದಿದ್ದಕ್ಕಂತಹ ಲೋಪ ಇವತ್ತು ಇದೆ ಎನ್ನುವಂಥದ್ದನ್ನು ದೇವಿ ದೇವಿ ನಮಗೆ ತೋರಿಸಿಕೊಟ್ಟಿದ್ದಾರೆ. ಇದಕ್ಕೆ ನಾವು ಕೊಂಡುಕೊಳ್ಳತಕ್ಕಂಥ ಉತ್ತರವೇ ಅಷ್ಟಮಂಗಳ ಪ್ರಶ್ನೆ. ಅಷ್ಟಮಂಗಳ ಪ್ರಶ್ನೆಯ ಬಗ್ಗೆ ನಾವು ಈ ದಿನ ಒಂದು ಕುಳಿತು ಚಿಂತನೆ ಮಾಡಿದ್ದೇವೆ. ಮುಂದಿನ ಬುಧವಾರದಂದು ಮುಂದೆ ಬುಧವಾರದಂದು ಒಂದು ಸಾಮೂಹಿಕ ಪ್ರಧಾ ಪ್ರಾರ್ಥನಾ ಪ್ರಾರ್ಥನೆ ಮಾಡಿ ಯಾರ ಮುಖಾಂತರ ಅಷ್ಟಮಂಗಳವನ್ನು ಇಡುವುದು ಎನ್ನತಕ್ಕಂಥ ಒಂದು ದೇವಿಯ ದೇವಿಯ ಸಮ್ಮುಖದಲ್ಲಿ ದೇವಿಯ ಅಪ್ಪಣೆಯನ್ನು ಪಡ್ಕೊಂಡೇ ನಾವು ಮುಂದುವರಿಬೇಕು ಎನ್ನತಕ್ಕಂಥ ಒಂದು ಚಿಂತನೆಯನ್ನು ನಾವು ಇವತ್ತು ತೀರ್ಮಾನ ತೀರ್ಮಾನ ತಗೊಂಡಿದ್ದೇವೆ.
ಹ್ಮ್ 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 ಈಗ ಈ ಪ್ರಶ್ನೆ ಚಂತ ಚಿಂತನೆ ಜೊತೆಗೆ ಬ್ರಹ್ಮರಥವೂ ಆಗ್ಬೇಕು, ಈ ಕಲಶೋತ್ಸವನು ಇನ್ನೊಂದ್ಸಲ ಆಗ್ಬೇಕು ಅಂತ ದೈವ ನುಡಿದಿದೆ ಅನ್ನೋ ಮಾತು. ಹಾಗಾದ್ರೆ ವಾಪಸ್ ಇನ್ನೊಂದ್ಸಲ ಮಾಡ್ತೀರಾ ಸರ್ ಇದೆಲ್ಲ?
ಆ ದೇವ ಅದು ಹೊಸ ರಥ, ನಾವು ಹೊಸ ರಥದ ಚಿಂತನೆಯಲ್ಲಿ ಇದ್ದೇವೆ. ಹೊಸ ರಥ ಚಿಂತನೆಯಲ್ಲಿ ಇರುವ ಇರುವ ಒಂದು ಇದೆ.
ಓಕೆ.
ಮತ್ತೆ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಯಾವ ರೀತಿಯ ಪರಿಹಾರ ಮಾಡಬೇಕು, ಯಾವ ರೀತಿಯ ಯಾವ ರೀತಿ ಸಾಗಬೇಕು ಎನ್ನುವಂಥದ್ದು ಏನಿದೆ ಆ ರೀತಿ ನಾವು ಸಾಗುತ್ತೇವೆ,
ಹ್ಮ್ ಸೊ ಈಗ ಅಷ್ಟಮಂಗಳದಲ್ಲಿ ಏನ್ ಬರುತ್ತೆ ಅದ್ರ ಮೇಲೆ ಮುಂದುವರಿತೀವಿ ಅಂತ ಅಲ್ವಾ?
ಮುಂದುವರಿತೇವೆ. ಹೌದು ಹೌದು ಹೌದು.
ಓಕೆ ಓಕೆ, ಧನ್ಯವಾದಗಳು ಗ್ಯಾರಂಟಿ ನ್ಯೂಸ್ ಜೊತೆಗೆ ಮಾತಾಡಿದ್ದಕ್ಕೆ ಸರ್.
ಧನ್ಯ ಧನ್ಯವಾದಗಳು ಮೇಡಮ್.
ಓಕೆ, ಈಗ ಜಾರಂದಾಯ ದೈವದ ಮುನಿಸೆ ಇದೆಲ್ಲದಕ್ಕೂ ಕಾರಣ ಅಂತ ಹೇಳಲಾಗ್ತಾ ಇದ್ದು, ಆ ಮತ್ತೊಂದ್ಸಲ ಪ್ರಶ್ನೆ ಚಿಂತನೆ ಇಡೀ ಅಂತ ದೈವ ನುಡಿದಿದೆ ಅನ್ನೋ ಮಾತಿದೆ. ಅಷ್ಟಮಂಗಳದ ಮುಖಾಂತರ ನಾವು ಉತ್ತರವನ್ನ ಕಂಡುಕೊಳ್ತೀವಿ ಅಂತ ಆಡಳಿತ ಮಂಡಳಿ ಕೂಡ ಹೇಳ್ತಾ ಇದೆ.